ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವಿದ್ದೀವಿ ಯಳಂದೂರು ತಾಲೂಕು ಹೊನ್ನೂರು ಗ್ರಾಮದ ಸಮೀಪ ಇರುವಂತಹ ಋಷಿಕುಲ ಸಂಸ್ಥಾನದ ಒಂದು, ಅಂದ್ರೆ ಇತ್ತೀಚೆಗೆ ತಾನೇ ಇದು ಇಲ್ಲಿ ಉದ್ಘಾಟನೆ ಆಗಿದೆ. ಉಡುಪಿ ಮೂಲದವರು ಮಾಡಿರುವಂತಹ ಋಷಿಕುಲ ಅನ್ನೋ ಒಂದು ಸಂಸ್ಥಾನನ ಇಲ್ಲಿ ಹುಟ್ಟಾಕಿದ್ದಾರೆ. ಇದರ ಆಳ ಅಗಲ ಇನ್ನೂ ನಮಗೂ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿ ಯಾರು ಇಲ್ಲ. ನಾವು ಬಂದು ನಿಮ್ಗೆ ವಿಡಿಯೋ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಬನ್ನಿ, ಅಲ್ಲಿ ಏನ್ ವಿಶೇಷ ಅಂತ ನೋಡೋಣ.
ಮಾದೇವ ಪ್ರಸಾದ್ ಅವರೇ.
ನಮಸ್ಕಾರ ಸರ್.
ಹೇಳಿ ಇದರ ನಮ್ಮ ಆಶ್ರಮದ ಬಗ್ಗೆ.
ಸರ್, ಇದು ಈಗ ಶಿವರಾತ್ರಿಗೆ ಇವಾಗ ಇನಾಗ್ರೇಷನ್ ಮಾಡಿದ್ರು.
ಹ್ಮ್. ಹ್ಮ್.
ಇಲ್ಲಿ ಜಮೀನು ನಮ್ಮದು ಪಕ್ಕನೇ ಇದೆ.
ಹ್ಮ್.
ಬಟ್ ಇಲ್ಲಿ ಆಶ್ರಮ ಮಾಡಿ ಇನ್ನೂ ಒಂದು 2 ಇಯರ್ಸಿಂದ ಇನಾಗ್ರೇಷನ್ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ರು. ಬಟ್ ಯಾವ ಥರ ಏನು ಅಂತ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ಇವ್ರದ್ದು ಕಾನ್ಸೆಪ್ಟ್ ಏನು ಅನ್ನೋ ಒಂದು ನಮಗೂ ಕುತೂಹಲ ಆಯಿತು. ಬಟ್ ಅದು ಶಿವರಾತ್ರಿಗೆ ನಿಮಗೆ ಇನಾಗ್ರೇಷನ್ ಆಗುತ್ತಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು.
ಹ್ಮ್.
ಇದು ನೋಡಿ, ಋಷಿಕುಲ ಸಂಸ್ಥಾನ ಅಂತ ಒಂದು ನೇಮ್ ಕೊಟ್ಟಿದ್ದಾರೆ. ಬಟ್ ಈ ಒಂದು ಪ್ಲೇಸ್ಗೆಲ್ಲ ವೇದಭೂಮಿ ಅನ್ನೋ ಒಂದು ಹೆಸರಿಟ್ಟಿದ್ದಾರೆ. ಹೆಸರಿಟ್ಟು ವೇದಭೂಮಿ ಅಂದ್ರೆ ನಮ್ಗೆ ಏನೋ ಒಂಥರ ವಿಶೇಷ ಅಂತ ಅನ್ನಿಸ್ತು ವೇದಭೂಮಿ. ನಾವೇನಪ್ಪಾ ಅಂದ್ರೆ ಇಲ್ಲಿ ಎರೆ ಮಣ್ಣು ಇರೋದು, ಕಪ್ಪು ಮಣ್ಣು.
ಹ್ಮ್.
ಸುಮ್ನೆ ನಾವು ಎರಗಡು ಅಂತ ಕರಿತಿದ್ವಿ. ಸುಮ್ನೆ ಜಮೀನು ಅನ್ನೋ ಕಾನ್ಸೆಪ್ಟ್ ಇತ್ತು. ಬಟ್ ವೇದಭೂಮಿ ಅನ್ನೋದು ಒಂಥರ ನಮಗೂ ಒಂಥರ ಏನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು. ಹಂಗೆ ನಮಗೂ ಕ್ಯೂರಿಯಾಸಿಟಿಯಿಂದ ನಾವು ಇಲ್ಲೇ ನಮ್ದು ಪಕ್ಕದಲ್ಲೇ ಜಮೀನಿರೋದು, ಹಂಗೆ ಬರ್ತಾ ಇರ್ತೀವಲ್ಲ, ಹಂಗೆ ಇವರು ನಮ್ಮ ಫ್ರೆಂಡ್ ಶಿವ ಅವರು ಹಂಗೆ ಭೇಟಿಯಾದರು. ಈ ಥರ ಒಂದು ಏನೋ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರು. ಅದಕ್ಕೆ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಇದು ಋಷಿಕುಲ ಸಂಸ್ಥಾನ ಅಂತ ಅಂದ್ಬಿಟ್ಟು ಒಂದು ಮಾಡಿದ್ದಾರೆ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಇದು ಪ್ರೈವೇಟ್ ಆಗಿ ಇರೋದು ಅಂತದ್ದು, ಖಾಸಗಿ ವಲಯ ಮತ್ತೆ ಆಧ್ಯಾತ್ಮಿಕವಾಗಿ ಯಾರು ಒಂದ್ ಸ್ವಲ್ಪ ಆಧ್ಯಾತ್ಮಿಕ ವಲಯದವರಿಗಷ್ಟೇ ಇಲ್ಲಿ ಎಂಟ್ರಿ ಇರೋದು.
ಹ್ಮ್. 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 ಹ್ಮ್.
ಇದು ಯಾವುದೇ ಒಂದು ಪ್ರವಾಸಿ ಸ್ಥಾನ, ಟೂರಿಸಂ ಪ್ಲೇಸು ಆ ಥರ ಎಲ್ಲ, ಮತ್ತೆ ವ್ಯಾವಹಾರಿಕವಾಗಿನೂ ಕೂಡ ಏನು ಮಾಡ್ತಾ ಇಲ್ಲ.
ಅಂತಲ್ಲ. ಹ್ಮ್. ಹ್ಮ್. ಅಂದ್ರೆ ಯಾವುದೇ ಒಂದು ದುಡ್ಡು ಮಾಡುವಂತ ಪ್ರಯತ್ನ ಅಲ್ಲ ಅಲ್ಲಿ.
ಏನಪ್ಪಾ ಅಂದ್ರೆ ಏನು ಅಲ್ಲ.
ಹ್ಮ್.
ಇದೇನಪ್ಪಾ ಅಂದ್ರೆ ಇವರ ಒಂದು ವೈಜ್ಞಾನಿಕವಾಗಿ ಮತ್ತೆ ಆಧ್ಯಾತ್ಮಿಕವಾಗಿ ಋಷಿಗಳು ಸಂಚರಿಸುವ ತಾಣ ಅಂತ ಇದರ ಅವರ ಕಾನ್ಸೆಪ್ಟ್ ಇರೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲೇ ಗುರುಗಳು ಶ್ರೀಕಾಂತ್ ಸರ್ ಅಂತ ಇದಾರೆ.
ಹ್ಮ್.
ಅವರೇ ಇದಕ್ಕೆ ಎಲ್ಲ ಇನಾಗ್ರೇಷನ್ ಇದೆಲ್ಲ ಅವರೇ ಮೈನ್ ಗುರುಗಳು.
ಹ್ಮ್.
ಬಟ್ ಅವರು ನಾವು ಮಾತಾಡಿದ್ವಲ್ಲ ಅವ್ರ ಜೊತೆಲೆ, ಅವ್ರ ಜೊತೆಲೆ ಮಾತಾಡೋದ್ರಿಂದ ಅವರ ಒಂದು ಏನೋ ನಮಗೂ ಒಂಥರ ಏನೋ ಒಂದು ವಿಶೇಷ, ನಮ್ಮ ಈ ಕಡೆ ನಮ್ಮ ಗ್ರಾಮದಲ್ಲಿ ನಮ್ಮ ಓಡಾಡಿರೋ ಜಮೀನಲ್ಲೇ ಇವರು ಮಾಡಿರೋದು ತುಂಬಾ ನಮಗೂ ಒಂಥರ ಏನೋ ಒಂಥರ ಹೆಮ್ಮೆ ಅಂತ ಅನಿಸ್ತು, ಮತ್ತೆ ಖುಷಿ ಅಂತ ಅನಿಸ್ತು, ಏನೋ ಒಂಥರ ಸ್ಪೆಷಲ್.
ಹ್ಮ್. ಖುಷಿ ಅನಿಸ್ತು. ಹ್ಮ್.
ಯಾಕೆಂದ್ರೆ ನಾವು ಒಂದು ಮನ್ಸಿಗೆ ನೆಮ್ಮದಿ ಅನ್ನೋದು ಬೇಕಾಗಿರುತ್ತೆ.
ಹ್ಮ್.
ನಾವು ಎಲ್ಲೆಲ್ಲೋ ಹೋಗ್ತೀವಿ, ಏನೇನೋ ಮಾಡ್ತೀವಿ, ಏನೇ ಮಾಡಿದ್ರು ಕೂಡ ಇದು ಒಂಥರ ನೆಮ್ಮದಿ ತಾಣ ಅಂತಾನು ಹೇಳ್ಬೋದು.
ಹ್ಮ್.
ಏನೋ ಇಲ್ಲಿ ಬಂದ್ರೆ ಯಾವುದೇ ಮನ್ಸಿಗೆ ಇರಿಟೇಷನ್ ಆಗೋ ತರ ಇರ್ಬೋದು, ಮನ್ಸಿಗೆ ಬೇಜಾರಾಗೋ ತರ ಅಂತ ಇರ್ಬೋದು.
ಹ್ಮ್.
ಇಲ್ಲಿ ಬಂದ್ರೆ ಏನೋ ಒಂಥರ ಸಮಾಧಾನ.
ಹ್ಮ್.
ಸಾಮಾನ್ಯವಾಗಿ ಎಲ್ಲಾ ಜನಗಳು ಏನಪ್ಪಾ ಅಂತಂದ್ರೆ ಪಬ್ಲಿಕ್ಸ್ ಎಲ್ಲಾರು ಆಲ್ಮೋಸ್ಟ್ ಆಲ್ ಏನಕ್ಕೆ ಕೆಲಸ ಮಾಡ್ತಾರೆ ಅಂತಂದ್ರೆ ಒಂದು ಏನೋ ಒಂದು ನೆಮ್ಮದಿ ಬೇಕು ಅನ್ನೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಆ ನೆಮ್ಮದಿ ನಮ್ಗೆ ನ್ಯಾಚುರಲ್ ಆಗೇ ಸಿಗುತ್ತೆ, ನಮ್ಮ ಹತ್ರದಲ್ಲೇ, ಫ್ರೀ ಆಫ್ ಕಾಸ್ಟ್.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನೆಮ್ಮದಿ, ಉಚಿತವಾಗಿ ಗಾಳಿ, ನೀರು, ಶುದ್ಧವಾದ ಗಾಳಿ,
ಹ್ಮ್. ಅಂದ್ರೆ ಶುದ್ಧವಾದ ಗಾಳಿ, ಶುದ್ಧವಾದ ವಾತಾವರಣ, ಒಂದೇ ಶುದ್ಧವಾದ ಯೋಚನೆಗಳು ಇಲ್ಲಿ ಬರುತ್ತೆ ಅನ್ನೋ ಒಂದು ಪೀಸ್ ಆಫ್ ಮೈಂಡ್.
ಯೋಚನೆಗಳು, ಪೀಸ್ ಮೈಂಡ್ ಒಂಥರ, ಮೈಂಡ್ ಒಂಥರ ಫ್ರೆಶ್ನೆಸ್ ಸಿಕ್ತಂಗ ಆಗುತ್ತೆ ಇಲ್ಲಿ.
ಅದಕ್ಕೋಸ್ಕರನೇ ಇರ್ಬೋದು ಅನ್ಸುತ್ತೆ ಮಾದೇವ್ ಪ್ರಸಾದ್ ಅವರೇ ಈ ಒಂದು ಸ್ಥಳನ ಆಯ್ಕೆ ಮಾಡ್ಕೊಂಡಿರ್ಬೋದು ಅವರು, ಅಲ್ವಾ?
ಹೌದು ಸರ್, ಹೌದು, ಆ ತರ ಆಯ್ಕೆ ಮಾಡಿದಾರೆ.
ಹೌದು.
ಆಮೇಲೆ ಇಲ್ಲಿ ಅವ್ರು ಹೇಳ್ತಾರೆ ಋಷಿಗಳು ಸಂಚರಿಸುವಂತ ಒಂದಿದು ಆಧ್ಯಾತ್ಮಿಕವಾಗಿ ಒಂಥರ ಧ್ಯಾನ, ಒಂಥರ ಸೈಲೆನ್ಸ್ನೆಸ್ ಇರ್ಬೇಕು, ನಿಶಬ್ದವಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಆಮೇಲೆ ಜನ ಸೇರ್ಸಿ ಇಲ್ಲಿ ಒಂದು ಜಾತ್ರೆ ತರ ಮಾಡೋದು ಅಥವಾ ಬೇರೆ ವ್ಯವಹಾರಿಕವಾಗಿ ವ್ಯವಹಾರ ಮಾಡ್ಬೇಕು, ಒಂದ್ ಸ್ವಲ್ಪ ಹಣ ಸಂಪಾದನೆ ಮಾಡ್ಬೇಕು, ಆ ತರ ಕಾನ್ಸೆಪ್ಟ್ ಏನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮನ್ಸು ನಮ್ಮ ಹಿಡಿತದಲ್ಲಿ ಒಂದು ಸೈಲೆನ್ಸ್ ಆಗಿ ಒಂದು ಧ್ಯಾನ.
ಹ್ಮ್. ಹ್ಮ್. ಹಾಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ನಮ್ಮ ಸನಾತನ ಧರ್ಮವನ್ನ ಗಟ್ಟಿಗೊಳಿಸುವಂತ ಕಾರ್ಯವನ್ನ ಇವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದಗಳು ಪ್ರಸಾದ್ ಅವರೇ, ಇಷ್ಟೊತ್ತವರೆಗೂ ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಗೆ ಅತ್ಯಂತ ಧನ್ಯವಾದಗಳು. ನಮಸ್ಕಾರ.
ಆಮೇಲೆ ಸರ್ ಇನ್ನೊಂದೇನಪ್ಪಾ ಅಂದ್ರೆ ಇವರು ಜ್ಞಾನದ ದಾಸೋಹಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದಾರೆ.
ಹ್ಮ್. ಹ್ಮ್.
ಈಗ ಮನುಷ್ಯನ್ಗೆ ಸಾಮಾನ್ಯವಾಗಿ ನನ್ಗಾರು ಆಗಿರ್ಬೋದು, ನಿಮ್ಗಾಗೂ ಆಗಿರ್ಬೋದು, ನಮ್ಮ ಸರ್ ಅವರು ವಿಡಿಯೋ ಮಾಡ್ತಾ ಇದಾರೆ, ಅವ್ರಿಗಾದ್ರೂ ಆಗಿರ್ಬೋದು, ಬಟ್ ಯಾರಿಗಾದ್ರು ಮೇಯ್ನ್ ಆಗಿ ಏನ್ ಬೇಕು, ಜ್ಞಾನ, ಒಂದು ಸೆನ್ಸ್ ಅನ್ನೋದು ಇಂಪಾರ್ಟೆಂಟ್. ಬಟ್ ಅದನ್ನ ಒಂದು ಸಂಪಾದನೆ ಮಾಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ಸಂಪಾದನೆ ಮಾಡ್ದಂಗೆ. ಬಟ್ ಎಲ್ಲಾದ್ರೂ ಅವನು ಒಂದು ಜೀವನ ನಡ್ಸಕ್ಕೆ, ಬದುಕಕ್ಕೆ ಇರೋವರೆಗೂ ನೆಮ್ಮದಿಯಾಗಿ ಇರ್ಬೋದು ಅನ್ನೋ ಒಂದು ನಮ್ಗೆ ಅನ್ಸುತ್ತೆ.
ಹ್ಮ್.
ಅಷ್ಟೇ ಸರ್, ಅಷ್ಟೇ.
ಇಷ್ಟೊತ್ತು ಮಾತಾಡೋದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಸರಿ, okay sir, okay, thank you, ಧನ್ಯವಾದ.
ಇದು ಇವರ ಮಾತಾಗಿತ್ತು. ನಮಸ್ತೆ ಸ್ನೇಹಿತರೆ, ಈಗ ತಾವು ನೋಡ್ತಾ ಇರೋದು ಋಷಿ ಕುಟೀರದ ಮುಂದೆ ಪ್ರತಿಷ್ಠಾಪನೆ ಮಾಡಿರುವಂತಹ ಶ್ರೀ ಕಾಲ ಭೈರವೇಶ್ವರನ ಒಂದು ಪ್ರತಿಮೆಯನ್ನ ಈಗ ತಾವು ನೋಡಕ್ ಹೋಗ್ತೀರಾ. ಬನ್ನಿ, ಅದು ಹೆಂಗಿದೆ ಅಂತ ನೋಡೋಣ.
ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಏನನ್ನಿಸ್ತು? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.